ಈಗ ನಾನು ಹಾಡುತ್ತಿರುವ ಗೀತೆ ಚಲಿಸುವ ಮೋಡಗಳು ಚಿತ್ರದ ಚಂದಿರ ತಂದ ಹುಣ್ಣಿಮೆ ರಾತ್ರಿ. ಸಂಗೀತ ಉದಯಶಂಕರ್, ರಚನೆ ರಾಜನ್ ನಾಗೇಂದ್ರ, ಗಾಯಕರು ಡಾಕ್ಟರ್ ರಾಜ್ಕುಮಾರ್, ಎಸ್ ಜಾನಕಿ. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕೀತು, ಈ ನನ್ನ ನಲ್ಲನ ಕೂಗೆಂದೀತು. ಆ ದಿಂಬು ಹಾಸಿಗೆ ನನ್ನ ನೂಕೀತು, ಈ ನನ್ನ ನಲ್ಲನ ಕೂಗೆಂದೀತು. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ನೂಕೆಂದೀತು. ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ನೂಕೆಂದೀತು. ಏನು ತೊಂದರೆ ಅಲ್ಲಿ ಬಂದರೆ ಸೇವೆ ಮಾಡುವೆನು, ಹೂವನ್ನು ಹಾಸಿ ನಿನ್ನನ್ನು ಮಲಗಿಸಿ ಲಾಲಿ ಹಾಡುವೆನು. ಮೈಯ ಮುಟ್ಟದೆ ಕೈಯ ಎಳೆಯದೆ ದೂರ ನಿಲ್ಲುವೆಯ, ನನ್ನ ನೆಮ್ಮದಿ ಹಾಳು ಮಾಡದೆ ಹೊರಗೆ ಹೋಗುವೆಯ. ಬಾರಿ ಬ್ರಹ್ಮಚಾರಿ ನೀನು ಬಲ್ಲೆಯಲ್ಲ, ಎಣ್ಣೆ ನಿನ್ನ ಆರೋಗ್ಯ ಸರಿ ಇಲ್ಲ. ಪ್ರೀತಿ ಎಂದರೆ ಗೊತ್ತೇ ಇಲ್ಲ, ನನಗೆ ಪ್ರೀತಿಯೇ ಬೇಕಾಗಿಲ್ಲ. ನೀ ಬೇಡವೆಂದರೂ ನಾ ಬಿಡುವುದೇ ಇಲ್ಲ. ಅಯ್ಯೋ ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ನೂಕೆಂದೀತು. ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದೀತು. ಅತ್ತೆ ಕಂಡರೆ ಮಾವ ಬಂದರೆ ಮಾನ ಹೋಗುವುದು, ಅಪ್ಪನು ರೇಗಿ ಗದುರಿಸಿದಾಗ ಏನು ಹೇಳುವುದು.
ಏಕೆ ಎದುರುವೆ ಕದವ ಹಾಕುವೆ, ಏನು ಕೇಳಿಸದು. ಸದ್ದು ಮಾಡದೆ ದೀಪಾರಿಸು, ಏನೂ ಕಾಣಿಸದು. ಅಯ್ಯೋ ನಿನ್ನ ಹೆಣ್ಣು ಅಂದೋರಿಗೆ ಬುದ್ಧಿ ಇಲ್ಲ, ಏನೇ ಹೇಳು ನಿನ್ನ ಬಿಟ್ಟು ಬಾಳೋದಿಲ್ಲ. ಕೋಪ ಬಂದರೆ ಸುಮ್ಮನಿರಲ್ಲ, ಆಗಲೇ ನೀನು ಚೆನ್ನನಲ್ಲ. ಏನು ಮಾಡಲಿ ಆ ದೇವರೇ ಬಲ್ಲ. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದೀತು. ಚಂದಿರ ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ನೂಕೆಂದೀತು. ಎಲ್ಲರಿಗೂ ವಂದನೆಗಳು.